ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದರೆ ಚಕ್ಲಿ ಆಲ್ಮೋಸ್ಟ್ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಚಕ್ಲಿನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಚಕ್ಲಿ ಮಾಡೋಕ್ಕೆ 4 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಯಾವ್ದು ಬೇಕಾದ್ರೂ ಆಗ್ಬೋದು, ಅಂದರೆ ಊಟಕ್ಕೆ ಯೂಸ್ ಮಾಡ್ತಿಲ್ಲ ಸೋನಾ ಮಸೂರಿ ಅದಾದರೂ ಆಯಿತು, ಅಥವಾ ದಪ್ಪ ಅಕ್ಕಿ ಆದರೂ ದಪ್ಪ ಅಕ್ಕಿ ಆದರೂ ಆಯಿತು, ಎನಿ ಯಾವ್ದಾರು ಅಕ್ಕಿ ಆಯಿತು. 4 ಕಪ್ ಅಕ್ಕಿ ಹಾಕ್ಕೊತಿದ್ದೀನಿ. ಅಂದರೆ ಇದನ್ನೇನು ಹುರಿದಿಲ್ಲ, ಆ್ಯಸ್ it is ಹಾಗೆ ಹಾಕ್ಕೊತಿದ್ದೀನಿ. ಮತ್ತು ಇದಕ್ಕೆ 4 ಕಪ್ ಅಕ್ಕಿಗೆ 2.5 ಕಪ್ಪಷ್ಟು ಕಡಲೆ ಹಾಕೊತೀನಿ, ಹುರ್ಗಡ್ಲೆ. ಅದನ್ನು ಕೂಡ ಅಂದರೆ ಕಡಲೆ ಹಂಗೆ ಹೇಗಿರುತ್ತೆ ಹಾಗೆ ಹಾಕೊತೀನಿ. ಈಗ ಇದಕ್ಕೆ 1/3 ಕಪ್ಪಷ್ಟು, ಅಂದರೆ ಕಾಲು ಕಪ್ಪಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಅಷ್ಟೇ, ಅಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ ಚೆನ್ನಾಗಿ. ಇದೊಂದನ್ನ ಹುರಿಯೋದು ಬೇಕಿರೋದು, ಇನ್ನೆಲ್ಲ ಹೇಗಿರುತ್ತೆ ಹಾಗೆ ಹಾಕ್ತೀನಿ. ನೋಡಿ, ಇದು ಕೆಂಪಾಗೋವರೆಗೂ ಹುರಿದಿದ್ದೀನಿ. ಹುರಿದು ಬಿಟ್ಟು ಇದನ್ನು ಅಕ್ಕಿ ಜೊತೆ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಇಲ್ಲೇ ಇಟ್ಟಿದ್ದೀನಿ. ಈಗ ಇದಕ್ಕೆ ಕಡಲೆ ಅಕ್ಕಿ ಜೊತೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಹುರಿದಿಟ್ಟಿದ್ನಲ್ಲ ಉದ್ದಿನಬೇಳೆ, ಅದನ್ನು ಕೂಡ ಸೇರಿಸ್ಕೊಂಡೆ. ಮತ್ತು ಮೆಣಸಿನ್ಕಾಯಿ, ಅಂದರೆ ಸಣ್ಣದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅಂದರೆ ಖಾರ ಇರುತ್ತಲ್ಲ ಆ ಮೆಣಸಿನ್ಕಾಯಿ ಒಂದು 15ರಿಂದ 20, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಬೇಕು, ಹಾಗಾಗಿ ಒಂದು 25 ಸಣ್ಣ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಇದನ್ನೆಲ್ಲದನ್ನೂ ಜೊತೆಲಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಲ್ ಮಾಡಿಸ್ಕೊಂಡು ಹಿಟ್ಟು ಮಾಡಿಸ್ಕೊಂಡಿದ್ದೀನಿ. ನೋಡಿ, ಮಿಲ್ ಮಾಡಿ ಅಂದರೆ ತುಂಬ ನಯಸ್ಸಿಗೆ ಪೌಡ್ರ್ ಮಾಡಿಸ್ಬೇಕು ಇದನ್ನ. ಸೊ ಹಿಟ್ಟು ರೆಡಿ ಇದೆ. ಇದನ್ನು ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ಫಸ್ಟು ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಮಿಲ್ಲಲ್ಲಿ ಯೂನಿಫಾರ್ಮಾಗಿ ಮಿಕ್ಸ್ ಆಗಿರಲ್ಲ, ಸೊ ಹಾಗಾಗ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಫಸ್ಟು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಚಕ್ಲಿ ಹಿಟ್ಟು ಮಾಡಿಬಿಟ್ಟು ಅಂದರೆ ಒಟ್ಟಿಗೆನೇ ಒಂದೇ ಸತಿ ಕಲಿಸ್ಬಿಟ್ಟು ಮಾಡಬೇಕು ಅಂತೇನಿಲ್ಲ, ಇಷ್ಟು ರೆಡಿ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕಾವಾಗ ಎಷ್ಟು ಬೇಕು ಅಷ್ಟು ಕಲ್ಸ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ 1 kg ಹಿಟ್ಟಷ್ಟು ತೊಗೊಂಡಿದ್ದೀನಿ ಅಷ್ಟೇ. 1 kg ಹಿಟ್ಟಿಗೆ 1/4 ಕಪ್ಪಷ್ಟು ಎಳ್ಳು ಹಾಕೊತಿದ್ದೀನಿ, ಅಂದರೆ ಬಿಳಿ ಎಳ್ಳು, ಮತ್ತೊಂದು 1/4 ಕಪ್ಪಷ್ಟು ಜೀರಿಗೆ ಸೇರಿಸ್ಬಿಟ್ಟು ಮತ್ತೆ ಬೆಣ್ಣೆ ಕರಗಿಸ್ಕೊತಿದ್ದೀನಿ ಇಲ್ಲಿ. ಅಂದರೆ ತುಂಬ ಅಂದರೆ ಕಾಯಿಸ್ತಿಲ್ಲ, ಬೆಣ್ಣೆ ಕಾಯಿಸಲ್ಲ ಇಲ್ಲಿ, ಜಸ್ಟ್ ಅಂದರೆ ಕರಗಿಸ್ಕೊತೀನಿ ಅಷ್ಟೇ. ನೋಡಿ, ಬೆಣ್ಣೆ ಕರಗಿದೆಲ್ಲ, ಕರಗಿರೋ ಬೆಣ್ಣೆನ ಒಂದು ಅರ್ಧ ಕಪ್ಪಷ್ಟು ಹಾಕೊತಿದ್ದೀನಿ. ಅರ್ಧ ಕಪ್ಪು ಕರಗಿರೋ ಬೆಣ್ಣೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಅಂದರೆ ಈಗ ಬೆಣ್ಣೆ ಹಾಕಿರ್ತೀನಲ್ಲ, ಸ್ವಲ್ಪ ಅಲ್ಲಲ್ಲೇ ಗಂಟು ಗಂಟು ಥರ ಹಂಗಾಗಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ಉಜ್ಜಿ ಉಜ್ಜಿ ನೀಟಾಗಿ ಕಲ್ಸ್ಕೊಳ್ಳೋಣ ಇದನ್ನ. ಇದು ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನೀರು ಹಾಕೊಂಡು ಕಲ್ಸ್ಕೋಬೇಕು. ನೋಡಿ, ನೀಟಾಗಿ ಉಜ್ಜುತ್ತಾ ಇದ್ದೀನಿ ನೋಡಿ, ಆ ಥರ ಹಿಂಗೆ ಕೈಯಲ್ಲಿ ಉಜ್ಜಿ ಉಜ್ಜಿನೇ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಿಟ್ಟು ಮಿಕ್ಸ್ ಮಾಡಿದ್ದಾಯ್ತು. ಈಗ ಮತ್ತೆ ನೀರು ಹಾಕೊಂಡ್ಬಿಟ್ಟು ಕಲ್ಸ್ಕೊಳ್ಳೋಣ. ಸೊ ಕಲ್ಸೋಕ್ಕೂ ನೀರು ಅಷ್ಟೇ, ಒಂದು ಉಗುರು ಬೆಚ್ಚಗಿರೋ ನೀರು ತೊಗೊಂಡಿದ್ದೀನಿ ನಾನು. ಮತ್ತು ಅಟ್ ಎ ಟೈಮ್ ಕಲ್ಸ್ಕೊಂತಿಲ್ಲ, ಪೂರ್ತಿ ಹಿಟ್ಟು ನಾನು ಒಂದೇ ಸತಿ ಕಲ್ಸಲ್ಲ, ಅಂದರೆ ಒಂದು 2 ಸತಿ ಒತ್ತಕ್ಕಾಗೋಷ್ಟು ಕಲ್ಸ್ಕೊತೀನಿ. ಅಂದರೆ ಅಷ್ಟಷ್ಟೇ ಕಲ್ಸ್ಕೊಂಡು ಮಾಡ್ಕೊಂಡ್ರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಹಿಟ್ಟು ನೆಂದು ಬಿಟ್ಟರೆ ಎಣ್ಣೆ ಎಳೆಯುತ್ತೆ ಚಕ್ಲಿ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊತೀನಿ. ಮತ್ತು ಕಲ್ಸ್ಕೊಬೇಕಾದ್ರೆ ಅಷ್ಟೇ ತುಂಬ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಚಕ್ಲಿ ಚೆನ್ನಾಗಿ ಬರಬೇಕು ಅಂದರೆ ಎಷ್ಟು ನೀವು ಸಾಟಿ ಕೊಡ್ತೀರೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ನೋಡಿ, ಈ ಥರ ಪ್ಲೇಟಿಗೆ ಹಾಕ್ಬಿಟ್ಟು ಉಜ್ಜುತ್ತಾ ಇದ್ದೀನಿ, ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ. ಹಿಂಗೆ ಉಜ್ಜಿ ಉಜ್ಜಿ ಕಲ್ಸ್ಕೋಬೇಕು ಇದನ್ನು. ಅಂದರೆ ತುಂಬ ಸಾಫ್ಟಾಗಿ ಕಲ್ಸ್ಕೊಬಾರ್ದು ಹಿಟ್ಟನ್ನ. ಒಂದು ಚಪಾತಿ ಹಿಟ್ಟಿಗಿನ್ನ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಅದಕ್ಕೆ ಕಲ್ಸ್ಕೊಂಡು ಒತ್ಕೋಬೇಕು. ಮತ್ತು ಇದು ಹಿಟ್ಟು ಗಟ್ಟಿಯಾಗ್ಬಿಡುತ್ತೆ, ಬೇಗ ಗಟ್ಟಿಯಾಗ್ಬಿಡುತ್ತೆ, ಹುರ್ಗಡ್ಲೆ ಹಾಕಿರ್ತೀವಲ್ಲ. ಸೊ ಹಾಗಾಗಿ ಕಲಸಿಟ್ಟು ಸ್ವಲ್ಪ ಹೊತ್ತಿಗೆ ಗಟ್ಟಿಗೆ ಆಗುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಬೇಕಷ್ಟು ಕಲ್ಸ್ಕೊಂಡು ಕಲ್ಸ್ಕೊಂಡು ಒತ್ಕೊಳ್ಳೋಣ. ಅಕಸ್ಮಾತ್ ನೀವು ಗಟ್ಟಿ ಆಗಿದೆ ಕಲಸಿಟ್ಟ ಮೇಲೆ ಅಂತ ಅನ್ಸಿರೋ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಚುಮ್ಮಿಸ್ಕೊಂಡು ಮತ್ತೆ ತೆಳ್ಳು ಮಾಡ್ಕೋಬೋದು. ಮತ್ತು ಉಪ್ಪು ಖಾರ ಏನಾದರೂ ಕಮ್ಮಿ ಇದೆ ಅಂತ ಅನ್ಸಿದ್ರೆ ಇಲ್ಲಿ ನೀವು ಆ್ಯಡ್ ಮಾಡಿಕೊಂಡು ಕಲ್ಸ್ಕೊಬೋದು. ಈಗ ಚಕ್ಲಿ ಹಿಟ್ಟು ಕಲಸಿದ್ದಾಯಿತು. ಈಗ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು, ಅಂದರೆ ನಮ್ಮ ಅಂದರೆ ಚಕ್ಲಿ ಪ್ರೆಸ್ಸಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನ ಹಿಟ್ಟು ತೊಗೊಂಡು ನಾದ್ಕೊಂಡು ಚಕ್ಲಿ ಪ್ರೆಸ್ಸಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡ್ಕೊಳ್ಳೋಣ. ಅಂದರೆ ನಿಮ್ಮ ಹತ್ರ ಯಾವ್ದು ಪ್ರೆಸ್ ಇದೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಮರದ್ದಿದೆ. ನಿಮಗೆ ಚಕ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಪ್ರೆಸ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಪುಟ್ ಪುಟ್ಟದಾಗೆ ಮಾಡ್ಕೊತೀನಿ ನಾನು ಚಕ್ಲಿ. ಅಂದರೆ ತುಂಬ ದೊಡ್ಡ ದೊಡ್ಡ ಮಾಡಿದ್ರೆ ಈಗ ಆಲ್ಮೋಸ್ಟ್ ಯಾರೂ ತಿನ್ನಲ್ಲ, ಸ್ವಲ್ಪ ವೇಸ್ಟ್ ಮಾಡ್ತಾರೆ. ಹಾಗಾಗ್ಬಿಟ್ಟು ಸೊ ಸ್ವಲ್ಪ ಪುಟ್ ಪುಟ್ಟದಾಗೆ ಮಾಡ್ಕೊತೀನಿ. ನೋಡಿ, ಈಗ ಎಣ್ಣೆನೂ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಗೆ ಈಗ ಚಕ್ಲಿ ಒತ್ತಿದ್ನಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಒಂದು ಸತಿಗೆ ಒಂದು 10ರಿಂದ 12 ಹಾಕ್ಕೊತೀನಿ. ಚಕ್ಲಿ ಹಾಕಬೇಕಾದ್ರೆ ಫ್ಲೇಮ್ ಸ್ವಲ್ಪ ಹೈಯೇ ಇರಲಿ. ಸೊ ಒಂದು ಸ್ವಲ್ಪ ಅದು ಒಂದು ಸೈಡ್ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಬೇಯ್ತಾ ಇದೆ ಚಕ್ಲಿ. ಅಂದರೆ ಈ ಥರನೇ ಬಿಡಬೇಕು, ಮತ್ತೆ ಮತ್ತೆ ಕೈ ಆಡಬಾರ್ದು. ಒಂದು ಸತಿ ಬೆಂದಿದೆ ಅಂದರೆ ಒಂದು ಸ್ವಲ್ಪ ಹೊತ್ತು ಆಯಿತು ಅಂತ ಆದಮೇಲೆ ಇದನ್ನು ನಿಧಾನಕ್ಕೆ ಎಲ್ಲದನ್ನೂ ಒಂದು ಸತಿ ತಿರುಗಿಸ್ಬಿಟ್ಟು ಇನ್ನೊಂದು ಸತಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಮತ್ತು ಅಂದರೆ ಫ್ಲೇಮ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಅದೇ ಹೈ ಫ್ಲೇಮಲ್ಲಿ ಇಟ್ಟರೆ ಅಷ್ಟು ಚೆನ್ನಾಗಿ ಬೇಯಲ್ಲ. ತಿರುಗ್ಸಾಕ್ಬೇಕಾದ್ರೆ ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳೋಣ. ಸೊ ನೋಡಿ, ಈಗ ಎಷ್ಟು ನೀಟಾಗಿ ಬೆಂದಿದೆ ಚಕ್ಲಿ. ಅಂದರೆ ಲೈಟ್ ಗೋಲ್ಡನ್ ಬ್ರೌನು ಆ ಥರನೇ ಚಕ್ಲಿನ ಬೇಯಿಸ್ಕೊಂಡು ಎತ್ಕೊಳ್ಳೋಣ. ನೋಡಿ, ಚಕ್ಲಿ ಅಂದರೆ ತುಂಬ ಸಾಫ್ಟಾಗೂ ಇರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ ಈ ಥರ ಮಾಡಿದ್ರೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Chakli ಮಾತ್ರ ತುಂಬ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ರೆಸಿಪಿನ ಟ್ರೈ ಮಾಡಿ. Thanks for watching this video. Take care. Bye.